ಏನಿದಾರಮ್ಮ, ಇಲ್ಲೇ ಬಾ. ಅಮ್ಮ, ಇಲ್ಲೇ ಬಾ, ಇಲ್ಲಿ ಬಾ, ಇಲ್ಲಿ. ಏ ಬಾರೋ ಒಪ್ಪಿ, ನೀ ಹೇಳ ಬಾ.
Sayankala Express ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ, ಇದು ಜನಪರ.
ನಮಸ್ಕಾರ ವೀಕ್ಷಕರೇ, ಸಾಯಂಕಾಲ ಎಕ್ಸ್ಪ್ರೆಸ್ಗೆ ಸ್ವಾಗತ. ನಾನು ಯೂಸುಫ್ ನೇವಾರ್. ವೀಕ್ಷಕರೇ, ಏನು ಬಹಳ ದಿನಗಳಿಂದ ಏನು ವಿಜಯಪುರ ಸಾರಿಗೆ ಇಲಾಖೆ ಅಂದ್ರೆ RTO ಕಚೇರಿಯಲ್ಲಿ ಸಮಸ್ಯೆಗಳ ಒಂದು ಸುರಿಮಳೆನೆ ಹರಿದಿತ್ತು. ಆದರೆ ಇವತ್ತು ಏನು ಕರ್ನಾಟಕ ಸಾರಿಗೆ ಇಲಾಖೆಯ ಅಪರ ಆಯುಕ್ತರಾಗಿರ್ತಕ್ಕಂಥ RT Halahalli ಅವರು ಏನು ಬೆಂಗಳೂರಿನಿಂದ ಇಲ್ಲಿಗೆ ಬಂದು ನೇರವಾಗಿ ಈ ಸಮಸ್ಯೆಗಳಿಗೆ ಯಾವ ರೀತಿ ಸ್ಪಂದನೆ ಮಾಡಬೇಕು ಮತ್ತು ಯಾವ ರೀತಿ ಸಮಸ್ಯೆಗಳಿಗೆ ಸೊಲ್ಯೂಷನ್ ಕೊಡಬೇಕು ಅಂತ ಒಂದು ದೃಷ್ಟಿಕೋನದಲ್ಲಿ ಅವರು ಎಲ್ಲವನ್ನು ನಿಂತುಕೊಂಡು ನೀವು ನೋಡ್ತಾ ಇದ್ದೀರಿ. ನೇರವಾಗಿ ಸಿಬ್ಬಂದಿಗೆ ಕರೆಸಿ ಇಲ್ಲಿಯ ಎಲ್ಲ ಜನರ ಜೊತೆ ಬೆರೆತು ಮತ್ತು ಪತ್ರಿಕಾಗೋಷ್ಠಿ ಮೂಲಕ ಇಲ್ಲಿ ಸಮಸ್ಯೆಗಳಿಗೆ ಯಾವ ರೀತಿ ಸ್ಪಂದಿಸಿದ್ದಾರೆ ಅನ್ನೋದ್ರ ಕುರಿತಾಗಿ ನಾವು ಅವ್ರನ್ನ ಕೇಳೋಣ. ಸಂಪೂರ್ಣವಾಗಿ ನೀವು ನೋಡ್ತಾ ಇದ್ದೀರಿ, ಇದು ಎಲ್ಲ ಆಫೀಸು ನಲ್ಲಿ ನಡೀತಕ್ಕಂಥ ಯಾವ ತೊಂದರೆಗಳಿದೆ ಮತ್ತು ಖುದ್ದಾಗಿ ಅವರೇ ಕೂತುಕೊಂಡು ಈ ಸಾರ್ವಜನಿಕರ ಸಮಸ್ಯೆಗಳ ಅಹವಾಲುಗಳನ್ನು ಸ್ವೀಕಾರ ಮಾಡಿ ಅವರ ಸಮಸ್ಯೆಗಳಿಗೆ ಸ್ಪಂದನೆ ಮಾಡಿ ಹೊಸ ಒಂದು ಏನು ಸಮಸ್ಯೆಗಳಿದೆ ಆ ನಿಟ್ಟಿನಲ್ಲಿ ಸೊಲ್ಯೂಷನ್ ಹುಡುಕಾಡ್ತಾ ಇದ್ದಾರೆ. ಬನ್ನಿ, ಅವರಿಗೆ ನಾನು ಕೇಳೋಣ. ಸರ್ ನಮಸ್ತೆ, welcome to Sayankala Express sir. Sir, ಈಗ ಇವತ್ತಿನ ಈ ಮೀಟಿಂಗು ಮತ್ತು ಪತ್ರಿಕಾಗೋಷ್ಠಿ ತಾವು ಕರೆದಿದ್ರಿ, ಎಲ್ಲ ಸಮಸ್ಯೆಗಳಿಗೆ ಹೇಳಿದ್ರಿ. ಇವತ್ತಿನ ಈ ಸಮಸ್ಯೆಗಳಿಗೂ ಪ್ರಮುಖವಾಗಿ ವಿಜಯಪುರದ ಸಮಸ್ಯೆಗಳು ಏನ್ ಅನಿಸ್ತದೆ ಸರ್?
ವಿಜಯಪುರ ಸಮಸ್ಯೆಗೆ ಈಗ ನಾನು ನೋಡಿದಾಗೆ ಈಗೆಲ್ಲ ಪತ್ರಿಕೆ ಮಾಧ್ಯಮರು ಮತ್ತೆ ವಿಜುವಲ್ಸ್ ತಾವು ಮೀಡಿಯಾದವರು ಹೇಳಿದ್ರೆ ಬಹಳ ಜನ ಸೇರ್ತಾರೆ, ತುಂಬಾ ಜನ ಸೇರ್ತಾರೆ ಒಳಗಡೆ ಅಂತೇಳಿ ಅಂತ. ಈಗ ಏನಿದೆ, ನಾವು ಇದು ಸಾರ್ವಜನಿಕರ ಆಫೀಸು, ಸಾರ್ವಜನಿಕರಿಗೆ ಮಾತ್ರ ಅವಕಾಶ ಇದೆ, ಮಧ್ಯವರ್ತಿಗಳಿಗಾಗ್ಲಿ ಅಥವಾ ಇತರೆ ಏಜೆಂಟ್ಗಳಿಗಾಗ್ಲಿ ಅವಕಾಶ ಇಲ್ಲ. ಅದರಿಂದ ಅವರೆಲ್ಲರ ಸಲಹೆ ಸೂಚನೆ ಮೇರೆಗೆ ಇವತ್ತು ಇದನ್ನ ನಾನು ಹಿಂದೆ ಮಾಡಿದ್ದೀನಿ. ಅದನ್ನೇ ಅದೇ ರೀತಿನೇ ಇವತ್ತು ಏನಿದೆ, ಇವತ್ತು ಅದರ್ ದ್ಯಾನ್ ಅಪ್ಲಿಕೆಂಟ್ಸ್ ಏನಿರ್ತಾರೆ ಇವತ್ತು ಕಚೇರಿ ಬರೋಂಥವ್ರಿಗೆ ಇದು ಸಾರ್ವಜನಿಕರ ಆಫೀಸು, ಇದು ಸಾರ್ವಜನಿಕರು ನಾವಂತೂ ಅವ್ರದ್ದು ಆಫೀಸೇ ಇದು, ಅವ್ರಿಗೆ ಮಾತ್ರ ಅಲೌ ಇದೆ ವಿನಃ ಬಿಟ್ರೆ ಬೇರೆ ಉದ್ದೇಶಕ್ಕೋಸ್ಕರ ಅಂದ್ರೆ ಯಾವುದೇ ಒಂದು ಸಮಸ್ಯೆನ ಕೇಳೋದಾಗ್ಲಿ ಅಥವಾ ಯಾವ್ದಾದ್ರು ಒಂದು ವೆಹಿಕಲ್ ಬಗ್ಗೆ ಇನ್ಫಾರ್ಮೇಶನ್ ತಗೊಳ್ಳೋದಾಗ್ಲಿ ಅಥವಾ ಯಾರನ್ನಾದ್ರೂ ನಮ್ಮ ಅಧಿಕಾರಿಗಳು ಸಿಬ್ಬಂದಿ ವರ್ಗದವ್ರನ್ನ ಮೀಟ್ ಮಾಡೋದಾಗ್ಲಿ, ಮೀಟ್ ಮಾಡೋದಕ್ಕೆ ಬಂದ ಪಕ್ಷದಲ್ಲಿ ಕೆಲಸ ಬಿಟ್ಟು ಬಂದ ಪಕ್ಷದಲ್ಲಿ ಇಲ್ಲಿ ಈ ರಿಜಿಸ್ಟರ್ ಅಲ್ಲಿ ಈಗ ಹೆಸರು, ಅವ್ರ ಅಡ್ರೆಸ್ಸು, ಮೊಬೈಲ್ ಸಂಖ್ಯೆ, ಆಮೇಲೆ ಅವ್ರ ಉದ್ದೇಶ ಏನು, ಆಮೇಲೆ ಭೇಟಿ ಮಾಡ್ಬೇಕಾದ್ರೆ ಅಧಿಕಾರಿ ಮತ್ತು ಸಿಬ್ಬಂದಿ ಹೆಸರು ಯಾರು, ಆಮೇಲೆ ಅವ್ರ ಸಿಗ್ನೇಚರ್ ವಿತ್ ರೆಕಾರ್ಡ್.
ಯಾರಾದ್ರೂ ಒಂದ್ ವೇಳೆ ಅನಕ್ಷರಸ್ಥರು ಬಂದ್ರೆ ಹೇಗೆ ಸರ್?
ಅನಕ್ಷರಸ್ಥರು ಬಂದ್ರೆ ಅವ್ರಿಗೆ ಗೈಡ್ ಮಾಡಿ, ಅವ್ರಿಗೆ ಕೂರಿಸಿ ಫಾರ್ಮ್ ಫಿಲ್ ಮಾಡಿ ಅವ್ರನ್ನ ನಾವು ಕೆಲಸ ನಾವು ಮಾಡಿಸ್ಕೊಡೋದಕ್ಕಾಗಲೇ ಡೈರೆಕ್ಷನ್ ಕೊಟ್ಟಿದ್ದೀವಿ, ಅದು ನಾವು ಮಾಡ್ತಾನೂ ಇದ್ದೀವಿ.
ಆಮೇಲೆ ಪ್ರಮುಖವಾಗಿ ಇಲ್ಲಿ ವಿಜಯಪುರ ಏನು ಬಹಳ ದಿನಗಳಿಂದ ಒಂದು ಏಜೆಂಟ್ರುಗಳ ಹಾವಳಿ ಇದೆ, ಏಜೆಂಟ್ರುಗಳ ಹಾವಳಿ ಇದೆ ಅಂತಕ್ಕಂಥ ವಿಚಾರವನ್ನ ತಾವು ಕೇಳಿದ್ರಿ ಮತ್ತು ದೂರುಗಳು ಬಂದಿದ್ದು, ಆ ನಿಟ್ಟಿನಲ್ಲಿ ಏನ್ ಕ್ರಮ ತೆಗೆದುಕೊಂಡಿದ್ದೀರಿ ಸರ್?
ಹೇಳಿದ್ರಿ ಅಂದ್ರೆ ಖಂಡಿತವಾಗ್ಲೂ ನಾನು ಆಕ್ಷನ್ ತಗೊಳ್ತೀನಿ. ಈಗಾಗಲೇ ನಾನು ಈ ಚಾರ್ಜ್ ತಗೊಂಡಾಗ ನಾನು ಫಸ್ಟೇ ನಾನು ನಿಮಗೆ ಕಾಪಿನೂ ಕೂಡ ಕೊಡ್ತೀನಿ, ನಾನು ಡೈರೆಕ್ಷನ್ ಕೊಟ್ಟಿದ್ದೀನಿ, ಯಾವುದೇ ಕಾರಣಕ್ಕೂ ಯಾವುದೇ ಮಧ್ಯವರ್ತಿಗಳಿಗಾಗ್ಲಿ ಅಥವಾ ಯಾವುದೇ ಅವಕಾಶ ಕೊಡಬೇಡಿ ಅಂತೇಳಿ. ನೀವು ಇವತ್ತು ಕೂಡ ಬೋರ್ಡ್ಗಳೆಲ್ಲ ಇಲ್ಲಿ ನೋಡಿದೀರಾ, ಯಾವುದೇ ಕಾರಣಕ್ಕೂ ಯಾವುದೇ ಮಧ್ಯವರ್ತಿಗಳನ್ನ ಅವಲಂಬಿಸದೆ ಅಥವಾ ಸಂಪರ್ಕಿಸದೆ ತಾವುಗಳು ನೇರವಾಗಿ ತಮ್ಮದ ಏನ್ ಕೆಲಸ ಇದೆ ಖುದ್ದಾಗಿ ಇಲ್ಲಿ ಕಚೇರಿ ಮುಖ್ಯಸ್ಥರಿದ್ದಾರೆ, ನಮ್ಮ ಅಧಿಕಾರಿ ಸಿಬ್ಬಂದಿ ವರ್ಗದವರು ಇದ್ದಾರೆ, ದಯವಿಟ್ಟು ಮೀಟ್ ಮಾಡಿ ಅಂತ ಹೇಳಿ ನಾನು ಈಗಾಗಲೇ ಡೈರೆಕ್ಷನ್ ಕೊಟ್ಟಿದ್ದೀನಿ. ಅದ್ರ ಪ್ರತಿನೂ ಕೂಡ, ಅದ್ರ ಕಾಪಿನೂ ಕೂಡ ನಿಮಗೆ ಕೊಡ್ತೀನಿ. ಆಮೇಲೆ ಪ್ರತಿ ನಾನು ಮೀಟಿಂಗ್ ತಗೊಂಡೋಗ್ಲೂ ಕೂಡ ನಾವು ಡೈರೆಕ್ಷನ್ ಕೊಡ್ತೀವಿ. ನಾವು ಬಂದಾಗ್ಲೂ ಕೂಡ, ಇಲ್ಲಿ ಇನ್ಸ್ಪೆಕ್ಷನ್ ಬಂದಾಗ್ಲೂ ಕೂಡ ಎಲ್ಲರಿಗೂ ನಮ್ಮ ಸಿಬ್ಬಂದಿ ವರ್ಗದ ಸಭೆ ಕರೆದು ನಾನು ಇವು ಡೈರೆಕ್ಷನ್ ಕೊಟ್ಟು ಇವತ್ತು ಸರ್ವಿಸ್ನ ಕೊಡಿ, ಇವತ್ತು ಒಳ್ಳೆ ಹೆಸರು ಬರಬೇಕು ಅನ್ನೋ ಉದ್ದೇಶದಿಂದ ನಾವು ಕೆಲಸ ಮಾಡ್ತಿದ್ದೀವಿ ವಿನಃ ಯಾವುದೇ ಮಧ್ಯವರ್ತಿ ಅಂತಂದ್ರೆ ಖಂಡಿತವಾಗ್ಲೂ ಪರ್ಟಿಕ್ಯುಲರ್ ಆ ಥರ ಏನಾದರೂ ಇದ್ರೆ ಕೊಟ್ಟಲ್ಲಿ ನಾವು ಅವ್ರ ವಿರುದ್ಧ ನಾವು ಕ್ರಮ ಕೈಗೊಳ್ತೀವಿ.
ಆಮೇಲೆ ಒಂದು ಖುಷಿ ವಿಚಾರ ಏನಂತಂದ್ರೆ, ಈಗಾಗಲೇ ಇಲ್ಲಿ ವಿಜಯಪುರದಲ್ಲಿ ಪಾಂಡಿಚೇರಿಯ ವಾಹನಗಳು ಸಿಕ್ಕಾಪಟ್ಟೆ ಇದ್ದು ಅಂತಕ್ಕಂಥದ್ರು ತಾವು ಈಗಾಗಲೇ ನಾವು ನೋಡಿದ್ವಿ ಕೂಡ. ಪಾಂಡಿಚೇರಿ ವಾಹನಗಳು ತಾವು ಸೀಸ್ ಮಾಡಿದಿರಿ, ಎಷ್ಟು ವಾಹನಗಳು ಸೀಸ್ ಮಾಡಿದ್ರಿ ಮತ್ತೆ ಪಾಂಡಿಚೇರಿ ವಾಹನ ಖರೀದಿ ಮಾಡ್ತಕ್ಕಂಥ ಈ ಗ್ರಾಹಕರಿಗೆ ಮತ್ತು ಸಾರ್ವಜನಿಕರಿಗೆ ಏನ್ ಹೇಳಕ್ ಬಯಸ್ತೀರಿ ಸರ್? ಅದೊಂದು ಕ್ರೇಜ್ ಆಗ್ಬಿಟ್ಟಿದೆ, ಪಾಂಡಿಚೇರಿ ವಾಹನ ತೆಗೆದುಕೊಳ್ಳೋದು ಒಂದು ಕ್ರೇಜ್ ಆಗಿದೆ. ಆ ನಿಟ್ಟಿನಲ್ಲಿ ಮತ್ತು ಇಲ್ಲಿ ತೆರಿಗೆಗೂ ಅಲ್ಲಿ ತೆರಿಗೆಗೂ ವ್ಯತ್ಯಾಸ ಮತ್ತು ಆ ನಿಟ್ಟಿನಲ್ಲಿ ಸಾರ್ವಜನಿಕರು ಏನು ಯಾವ ರೀತಿ ಪಾಂಡಿಚೇರಿ ವಾಹನವನ್ನ ತೆಗೆದುಕೋಬಹುದಾ ಅಥವಾ ಇಲ್ಲ ಅಂತಕ್ಕಂಥ ದೃಷ್ಟಿಕೋನದಲ್ಲಿ ಹೇಳಿ ಸರ್.
ಖಂಡಿತವಾಗ್ಲೂ ಇಲ್ಲಿ ಕರ್ನಾಟಕದಲ್ಲಿ ವಾಸ ಮಾಡಿ, ಇಲ್ಲಿ ಅವ್ರ ವಾಸಸ್ಥಾನ ಇದ್ದು, ಅವ್ರ ಆಧಾರ್ ಕಾರ್ಡ್ ಇರುತ್ತೆ, ವೋಟರ್ ID ಇರುತ್ತೆ, ಎಲ್ಲ ಇರುತ್ತೆ. ಬಟ್ ಆದ್ರೆ ಕೆಲವು ಯಾರ್ದೋ ಸ್ವಲ್ಪ ಮಿಸ್ಗೈಡ್ ಮಾಡಿ ತೆರಿಗೆ ಉಳಿಯುತ್ತೆ ಅನ್ನೋ ಒಂದು ದೃಷ್ಟಿಯಿಂದ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇಲ್ಲೇ ವಾಸ ಮಾಡಿ, ಇಲ್ಲೇ ವಾಸಸ್ಥಾನ ಇದ್ದು, ಇವತ್ತು ಬೇರೆ ಕಡೆ ಹೋಗಿ ಇವತ್ತು ರಿಜಿಸ್ಟ್ರೇಷನ್ ಮಾಡಿಸಿ ತೆರಿಗೆ ಕಡಿಮೆ ಆಗುತ್ತೆ ಅಂತ ಹೇಳಿ ಅಲ್ಲಿ ರಿಜಿಸ್ಟ್ರೇಷನ್ ಮಾಡಿಸ್ತಾ ಇದ್ದಾರೆ. ಇದು ಕೆಲವರಿಗೆ ಗೊತ್ತಿಲ್ಲದಲ್ಲೇ ಇದ್ರೂ ಇರ್ಬೋದು. ಅದಕ್ಕೋಸ್ಕರ ದಯವಿಟ್ಟು ನಾನು ಸಾರ್ವಜನಿಕರಲ್ಲಿ ನಾನು ಮನವಿ ಮಾಡ್ಕೊಳ್ಳೋದೇನಂತ ಹೇಳಿದ್ರೆ, ದಯವಿಟ್ಟು ಅವ್ರ ವಾಸಸ್ಥಾನ ಎಲ್ಲಿರುತ್ತೆ ಅಂದ್ರೆ ಇಲ್ಲಿ ಕರ್ನಾಟಕದಲ್ಲಿ ಈಗ ಎಲ್ಲಿ ಬೇಕಾದ್ರೂ ರಿಜಿಸ್ಟ್ರೇಷನ್ ಮಾಡ್ಬೋದು.
ಕರ್ನಾಟಕದಲ್ಲಿ ಎಲ್ಲಿ ಬೇಕಾದ್ರೂ ಮಾಡಬಹುದು ಅವರು.
ಎಲ್ಲಿ ಬೇಕಾದ್ರೂ ಮಾಡ್ಬೋದು. ತಾವುಗಳು ದಯವಿಟ್ಟು ಕರ್ನಾಟಕ ರಾಜ್ಯದಲ್ಲಿ ರಿಜಿಸ್ಟ್ರೇಷನ್ ಮಾಡಿಸಿ, ಇಲ್ಲೇ ತೆರಿಗೆ ಕಟ್ಟಿ, ಇಲ್ಲೇ ತಾವು ಓಡಾಡಿಸಿ ಓಡಾಡಿಸಿ ಅಂತ ನಾನು ಹೇಳ್ತಿದ್ದೀನಿ. ನಾನು ಅಲ್ಲಿ ತಾವು ದಯವಿಟ್ಟು ಇಲ್ಲಿ ವಾಸಸ್ಥಾನ ಮಾಡಿ ಮಾಡಿದ್ರೆ ನಾವು ಈಗ ಸೀಸ್ ಮಾಡಿದ್ದೀವಿ. ಈಗ ಆಲ್ರೆಡಿ ನಾವು ಗುಲ್ಬರ್ಗ ಮತ್ತು ಬೆಳಗಾಂ ಡಿವಿಷನ್ ಇಂದ ಒಟ್ಟು ಟೋಟಲ್ 65 ಗಾಡಿಗಳನ್ನ ಪಾಂಡಿಚೇರಿ ವೆಹಿಕಲ್ಗಳನ್ನ ಸೀಸ್ ಮಾಡಿದ್ವಿ. ಅದರ್ ಸ್ಟೇಟ್ ಗಾಡಿಗಳನ್ನ ಅಂದ್ರೆ ಇತರೆ ಆಂಧ್ರ ಆಗ್ಲಿ ಅಥವಾ ತಮಿಳುನಾಡಲ್ಲಾಗ್ಲಿ ಅಥವಾ ಮಹಾರಾಷ್ಟ್ರದಲ್ಲಾಗ್ಲಿ ಅಥವಾ ಬೇರೆ ಇತರೆ ರಾಜ್ಯಗಳಲ್ಲಿ ರಿಜಿಸ್ಟ್ರೇಷನ್ ಮಾಡಿದ ಒಟ್ಟು ಟೋಟಲ್ 28 ವಾಹನಗಳನ್ನ ಕೂಡ ಸೀಸ್ ಮಾಡಿದ್ದೀವಿ. ಈಗಾಗಲೇ ಇಲ್ಲಿ ಮುಂದೆ ಇದೆ. ಅದರಿಂದ ಅವ್ರಿಗೂ ಪಾಪ ತೆರಿಗೆ ಕಟ್ಟೋದಕ್ಕೆ ಭಾರ ಆಗಿ ಅಲ್ಲೂ ಕೂಡ ಕಟ್ಟಿರ್ತಾರೆ ಮತ್ತೆ ಇಲ್ಲೂ ಕೂಡ ಕಟ್ತಾರೆ. ಅದಲ್ದಲೆ ದಂಡ ಕೂಡ ಬೇರೆ ಕಟ್ಟಬೇಕಾಗತ್ತೆ. ಇದರಿಂದ ಅವ್ರಿಗೆ ಹೊರೆ ಆಗತ್ತೆ. ದಯವಿಟ್ಟು ಸಾರ್ವಜನಿಕರಲ್ಲಿ ಅವ್ರಿಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ, ಇವತ್ತು ವಾಹನ ಮಾರಾಟಗಾರರು ಕೂಡ ನಾನು ಮೀಟಿಂಗ್ ಕರೆದಿದ್ದೀನಿ, ಅವ್ರಿಗೂ ಕೂಡ ನಾನು ಡೈರೆಕ್ಷನ್ ಕೊಡ್ತಾ ಇದ್ದೀನಿ.
ಅಂದ್ರೆ ಶೋರೂಮ್ಸ್ ಗಳಿಗೆ ಕೂಡ ನೀವು ಮಾರ್ಗದರ್ಶನ ನೀಡ್ತಾ ಇದ್ದೀರಿ.
ನೀಡ್ತಾ ಇದ್ದೀನಿ. ಅವ್ರನ್ನೂ ಕೂಡ ಕರೆಸಿದ್ದೀನಿ. ಈಗ ಬರ್ತಾರೆ. ಈಗ ಅವರು ಎಷ್ಟೊತ್ತಿಗೆ ಹೇಳಿದೆಪ್ಪ ಬಂದಿದ್ದಾರೆ, ಈಗ ಮೇಲೆ ಬಂದಿದ್ದಾರೆ. ಅವರು ಕೂಡ ಕರೆಸಿದ್ದೀನಿ, ಅವರು ಕೂಡ ಡೈರೆಕ್ಷನ್ ಕೊಟ್ಟಿದ್ದೀನಿ. ಈ ರೀತಿ ಮಿಸ್ಗೈಡ್ ಎಲ್ಲ ಮಾಡಕ್ ಹೋಗ್ಬೇಡಿ, ಈ ರೀತಿ ಮಾಡಿ ಅಂತೇಳಿ ಅಂತ. ಅವರು ದಯವಿಟ್ಟು ಸಾರ್ವಜನಿಕರು ಖಂಡಿತವಾಗ್ಲೂ ಇಲ್ಲೇ ನೋಂದಣಿ ಮಾಡಿ. ಈ ಅಡ್ಡಿ ಆತಂಕ ಮತ್ತೆ ಈಗೇನೀಗ ಆ ದಂಡಗಳನ್ನ
ಅಂದ್ರೆ ಪಾಂಡಿಚೇರಿ ವಾಹನವನ್ನ ತೆಗೆದುಕೊಳ್ಬೇಕು ಬೇಡವೋ ಅಂತಕ್ಕಂಥ ಕನ್ಫ್ಯೂಷನ್ ಅಲ್ಲಿ ಸಾರ್ವಜನಿಕರಿದ್ದಾರೆ ಈಗ. ಯಾಕಂತಂದ್ರೆ ಒಂದ್ ಕಡೆ ಟ್ಯಾಕ್ಸ್ ಉಳಿತದೆ ಅಂತಕ್ಕಂಥದ್ದು, ಆ ಟ್ಯಾಕ್ಸ್ ಉಳಿತಾಯ ಮಾಡಕ್ ಹೋಗಿ ನಮ್ಮ ಕರ್ನಾಟಕಕ್ಕೆ ಟ್ಯಾಕ್ಸ್ ಲಾಸ್ ಆಗುತ್ತೆ. ಇದು ಏನ್ ಕನ್ಫ್ಯೂಷನ್ಸ್ ಅನ್ನ ಯಾವ ರೀತಿ ಕ್ಲಿಯರ್ ಮಾಡಿ?
ಪಾಂಡಿಚೇರಿ ವೆಹಿಕಲ್ಗಳು ಅಂತಂದ್ರೆ ಚೇಂಜ್ ಆಫ್ ಅಡ್ರೆಸ್ 11 ತಿಂಗಳವರೆಗೂ ಸಮಯಾವಕಾಶ ಇದೆ. 11 ತಿಂಗಳ ಸಮಯಾವಕಾಶ ಇದೆ. 11 ತಿಂಗಳು ಇಲ್ಲಿ ಓಡಾಡಿಸ್ಬೋದು. ಅದ ನಂತರ ಅವರು ಚೇಂಜ್ ಆಫ್ ಅಡ್ರೆಸ್ ಮಾಡ್ಕೊಳ್ಳೇಬೇಕು. ದಯವಿಟ್ಟು ಅದನ್ನೆಲ್ಲ ರೆಕಾರ್ಡ್ನ ಚೆಕ್ ಮಾಡಿ, ಅಥವಾ ನಮ್ಮ ಕಚೇರಿ ಇಲ್ಲಿ ಆಫೀಸಿಗೆ ಬಂದ್ರೆ ನಮ್ಮ ಸಿಬ್ಬಂದಿ ವರ್ಗದವ್ರು ತಿಳಿಸ್ತಾರೆ. ಅವ್ರಿಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಅದನ್ನ ತಿಳಿಸ್ಬಿಟ್ಟು ಅವ್ರು ಬೇಕಾದ್ರೆ ತಗೋಬಹುದು. ಅದನ್ನ ಪಾಂಡಿಚೇರಿ ವೆಹಿಕಲ್ಗಳನ್ನ ತಗೋಬಹುದು ಅಥವಾ ಇಲ್ಲಿ ಓಡಾಡಿಸ್ಬೋದು.
ಈಗ ಸಾರ್ವಜನಿಕರಿಗೆ ಇಲ್ಲಿ ಇರ್ತಕ್ಕಂಥ ಸಮಸ್ಯೆಗಳು ಕೂಡ ತಾವು ಸೊಲ್ಯೂಷನ್ ಹುಡ್ಕೋ ಪ್ರಯತ್ನ ಮಾಡಿದ್ರಿ. ಒಂದು ಮುಂದಿನ ಒಂದು ಯಾವ ರೀತಿ ಅಧಿಕಾರಿಗಳಿಗೆ ಇಲ್ಲಿ ಬೇನಾಮಿ ಅಧಿಕಾರಿಗಳು ಹೆಚ್ಚಿಗೆ ಬರ್ತಾ ಇದ್ದಾರೆ, ಅಧಿಕಾರವೇ ಇಲ್ಲದೆ ಅಧಿಕಾರವನ್ನ ಹೆಚ್ಚಿಗೆ ಬಂದು ಒಂದೇ ರೂಮಲ್ಲಿ 10 ಜನ 20 ಜನ ಬಂದು ಕೂತ್ಕೊಂಡು ಅಧಿಕಾರಿಗಳ ಒತ್ತಡವನ್ನು ಹೇರಿ ಇಲ್ಲಿಗಲ್ ಕೆಲಸ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಆರೋಪಗಳಿದೆ ಸರ್, ಇದಕ್ಕೇನ್ ಹೇಳ್ತೀರಿ?
ದಯವಿಟ್ಟು ಆ ರೀತಿ ಅನ್ನ ಈಗ ನಮ್ಮ ಸಿಬ್ಬಂದಿಯವರು ಕೆಲಸದ ಒತ್ತಡದಲ್ಲಿದ್ದಾಗ ಆ ರೀತಿ ಇದ್ದಾಗ ಯಾರಾದ್ರೂ ಈಗ ಜೊತೆಗೆ ಈಗ ತಾವು ನೋಡಿರ್ಬೋದು, ಒಂದು ವೆಹಿಕಲ್ ಕೆಲಸಕ್ಕೋಸ್ಕರ ನಾನು ಅವ್ರ ಜೊತೆಗೆ ಅವ್ರ 2-3 ಜನ ಕರ್ಕೊಂಡ್ ಬಂದಿರ್ಬೋದು, ಈ ರೀತಿನೂ ಆಗ್ಬೋದು. ಈಗ ತಾವು ಕೂಡ ಈಗ ನೋಡಿದ್ರಿ, ಈಗ ನಾನೀಗ ಅವಾಯ್ಡ್ ಮಾಡಿದೆ. ಈಗ ಆ ರೀತಿ ಆದಾಗ ಅಂತ ಸಂದರ್ಭಗಳಲ್ಲಿ ನಾವೀಗ ಈಗ ತಾನೇ ಈಗ ನಾನು ನೋಂದಣಿ ಅವ್ರ ಕೆಲಸ ಇದ್ರೆ ಮಾತ್ರ ಬಿಟ್ಟು ಉಳಿದಂತೆ ಈಗ ನಿಮ್ಮ ಹೇಳಿದ ಸಲಹೆ ಮೇರೆಗೆನೆ ಇವತ್ತು ರಿಜಿಸ್ಟರ್ ಒಂದು ಮೇಂಟೈನ್ ಮಾಡಿಸಿ, ಇವತ್ತು ಯಾರೇ ಅನಧಿಕೃತ ವ್ಯಕ್ತಿ ಆಗ್ಲಿ ಅಥವಾ ಯಾರೇ ಸಂಬಂಧ ಪಡೆದಿದ್ದಂಥ ವ್ಯಕ್ತಿಗಳನ್ನ ನಾವು ಒಳಗಡೆ ಬಿಡದಲ್ಲೇ ಅವ್ರು ಏನು ಇವತ್ತು ಅರ್ಜಿದಾರರು ಏನಿದ್ದಾರೆ ಅವ್ರ ಕೆಲಸ ನಾವು ಮಾಡಿ ಇವತ್ತು ಕೊಡೋದಕ್ಕೆ ಇವತ್ತು ವ್ಯವಸ್ಥೆ ಮಾಡಿ ನಾನು ಇವತ್ತು RTOಗೆ ನಾನು ಡೈರೆಕ್ಷನ್ ಕೊಟ್ಟಿದ್ದೀನಿ. ಇದನ್ನ ಕಂಟಿನ್ಯೂ ಮಾಡೋದಕ್ಕೆ ನಾನು ಹೇಳಿದ್ದೀನಿ. ಇದೇನಾದ್ರೂ ನಿಂತ ಪಕ್ಷದಲ್ಲಿ ಮುಂದಿನ ಏನಾದ್ರೂ ಆಗುವೊಳಗೆ ಅವರೇ ಜವಾಬ್ದಾರರಾಗಿರ್ತಾರೆ, ಮುಂದಿನ ರೆಸ್ಪಾನ್ಸಿಬಿಲಿಟಿ ಅವರೇ ತಗೋಬೇಕಾಗುತ್ತೆ.
ಇಲ್ಲಿವರೆಗೆ ನಮ್ಮ ಜೊತೆ ನೇರವಾಗಿ ಎಲ್ಲ ಸಾರ್ವಜನಿಕರ ಸಮಸ್ಯೆಗಳನ್ನ ಯಾವ ರೀತಿ ಸಮಸ್ಯೆಗಳನ್ನ ಸಾಲ್ಯೂಷನ್ ಮಾಡಬೇಕು ಮತ್ತು ಇಲ್ಲಿ ಇರ್ತಕ್ಕಂತಹ RTO ಆಫೀಸನ್ನ ಯಾವ ರೀತಿ ಒಂದು ಹದ್ದು ಬಸ್ತಲ್ಲಿ ತರಬೇಕು ಅಂತಕ್ಕಂಥ ದೃಷ್ಟಿಕೋನ ಇಟ್ಕೊಂಡು ಕರ್ನಾಟಕದ ಅಪರ ಆಯುಕ್ತರಾಗಿರ್ತಕ್ಕಂಥ ಸಾರಿಗೆ ಇಲಾಖೆ ಅಪರ ಆಯುಕ್ತರಾಗಿರ್ತಕ್ಕಂಥ KT ಹಾಲಸ್ವಾಮಿ ಅವರು ಇವತ್ತು ಬಹಳ ಸ್ಪಷ್ಟವಾದ ನಿರ್ದೇಶನವನ್ನ ನೀಡಿದ್ದಾರೆ. ಹಾಗಾಗಿ ಅವರಿಗೂ ಕೂಡ ನಾವು ಅಭಿನಂದನೆ ಸಲ್ಲಿಸೋದ್ರ ಜೊತೆಗೆ ಮುಂಬರುವ ದಿನಗಳಲ್ಲಿ ಇಲ್ಲಿ ಸಾರಿಗೆ ಇಲಾಖೆಗೆ ಸಂಬಂಧಪಟ್ಟಂತ ಲೈಸೆನ್ಸ್ ಆಗಲಿ ಮತ್ತು ಏನೇ ಆಗಲಿ ಸಾರ್ವಜನಿಕರಿಗೆ ತೊಂದರೆ ಆಗದ ಹಾಗೆ, ಮಧ್ಯವರ್ತಿಗಳ ತೊಂದರೆ ಆಗದ ಹಾಗೆ ನಿಭಾಯಿಸುವ ನಿಟ್ಟಿನಲ್ಲಿ ಮಾರ್ಗದರ್ಶನವನ್ನು ಕೊಟ್ಟಿದ್ದು ನಾವು ನೋಡಿದ್ದೇವೆ. ಸಾಯಂಕಾಲ ಎಕ್ಸ್ಪ್ರೆಸ್, ವಿಜಯಪುರ.
ಸಾಯಂಕಾಲ ಎಕ್ಸ್‌ಪ್ರೆಸ್ ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಇದು ಜನಪರ.